ಮಾಜಿ ಶಾಸಕ ಪ್ರೀತಂ ಜೆ ಗೌಡ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ರಂಗಸ್ವಾಮಿ ಅಭಿಮಾನಿಗಳು ಗುಡ್ಡೇನಹಳ್ಳಿಯಲ್ಲಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಿದರು. ಈ ವೇಳೆ ಮಾತನಾಡಿದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ರಂಗಸ್ವಾಮಿ, ಪ್ರೀತಂ ಗೌಡ ಶಾಸಕರಾಗಿದ್ದ ವೇಳೆ ಹಾಸನ ತಾಲೂಕಿನಲ್ಲಿ ಹಲವು ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅಭಿವೃದ್ಧಿ ಎಂದರೆ ಹೇಗಿರಬೇಕು ಎಂಬುದನ್ನು ರಾಜ್ಯಕ್ಕೆ ತೋರಿಸುವ ಮೂಲಕ ಮಾದರಿಯಾಗಿದ್ದಾರೆ. ಇಂತಹ ಜನಮೆಚ್ಚಿನ ಹಾಸನಾಂಬ ಪುತ್ರ ಮತ್ತೊಮ್ಮೆ ಹಾಸನ ಕ್ಷೇತ್ರದ ಶಾಸಕರಾಗಬೇಕು ಎಂದರು.
ಜಿಲ್ಲೆಯ ನಾಯಕರಾದಂಥ ಪ್ರೀತಂ ಜೆ ಗೌಡರವರು ಇವತ್ತು ನಲವತ್ತ ನಾಲ್ಕನೇ ವರ್ಷದ ಹುಟ್ಟುಹಬ್ಬ.
ಮೇಲೊಂಚೂರು.
ಆದ್ದರಿಂದ ನಮ್ಮ ಗುಡೇಳಿ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಅವರು ಹುಟ್ಟುಹಬ್ಬ ಆಚರಿಸ್ತಾ ಇದ್ವಿ. ಅವರು ಮತ್ತೆ ನಮ್ಮ ಹಾಸನದಲ್ಲಿ ಎಲೆಕ್ಷನ್ ನಿಂತು ಮತ್ತೆ ಗೆಲ್ಬೇಕು, ನಮ್ಮ ಆಸೆ ಅದು. ಗೆದ್ದು ಮತ್ತೆ ಅಧಿಕಾರ ಹಿಡಿದು ನಮ್ಮ ಜನಗಳಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಲಿ ಅಂತವ ದೇವರ ಹತ್ರ ಪೂಜೆ ಮಾಡಿಸಿ ನಾವು ಬೇಡ್ಕೊಳ್ತೀವಿ.
ಇವತ್ತೇನೇನು ಕಾರ್ಯಕ್ರಮ ಏನೇನು ಮಾಡಿದ್ರು?
ಅದೇ ದೇವಸ್ಥಾನ ಪೂಜೆ ಮಾಡಿಸಿದ್ವಿ, ದೇವರು ಎಲ್ಲ ದೇವ್ರ ಪೂಜೆ ಮಾಡಿಸಿ ಹಾಗೇನೆ ಮತ್ತೆ ಅನ್ನದಾನ ಎಲ್ಲ ಇದ್ ಮಾಡ್ತಾ ಇದ್ವಿ. ಅವ್ರಿಗೆ ಒಳ್ಳೇದಾಗ್ಲಿ, ಮತ್ತೆ ನೆಕ್ಸ್ಟ್ ಅವರೇ ಎಂ ಎಲ್ ಆಗ್ಬೇಕಂತ ನಮ್ಮ ಆಶಯ.
ನಿಮ್ಮ ಹೆಸರು?
ಇನ್ನು ಬಿಜೆಪಿ ಮುಖಂಡ ಪ್ರತಾಪ್ ಮಾತನಾಡಿ, ಪ್ರೀತಂ ಗೌಡಗೆ ತಾಯಿ ಮಾರಮ್ಮ ಮತ್ತು ಆಂಜನೇಯ ಮತ್ತಷ್ಟು ಶಕ್ತಿ ನೀಡಿ ಮುಂದಿನ ಚುನಾವಣೆಯಲ್ಲಿ ಗೆಲುವು ಸಾಧಿಸುವಂತೆ ಮಾಡಲೆಂದು ಇಂದು ದೇವರಿಗೆ ಅಭಿಷೇಕ, ಅನ್ನದಾನ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಾವಿರಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮುಂದಿನ ದಿನದಲ್ಲಿ ಇವರುಗಳ ಆಶೀರ್ವಾದ ಪ್ರೀತಂ ಗೌಡ ಮೇಲಿರಲಿ ಎಂದರು.
ಪ್ರಶ್ನೆಗಳು
ಇವತ್ತು ನಮ್ಮ ತಾಲೂಕಿನ ಮಾಜಿ ಶಾಸಕರಾದಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತ ಶ್ರೀ ಪ್ರೀತಮ್ ಗೌಡರವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನ ನಮ್ಮ ಗ್ರಾಮಸ್ಥರುಗಳೆಲ್ಲ ಸೇರಿ ಆಚರಿಸ್ತಾ ಇರೋದ್ರಿಂದ
ಮಾಜಿ
ನೋಡಿ ಕೇಳಿ.
ಅವರಿಗೆ ತಾಯಿ ಹಾಸನಾಂಬೆ ಹಾಗೂ ನಮ್ಮ ಗ್ರಾಮದ ಮಾರಮ್ಮ ತಾಯಿ, ಆಂಜನೇಯ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಅವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಅಧಿಕಾರ ಕೊಟ್ಟು ಇನ್ನು ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಯಶಸ್ವಿ
ಯಶಸ್ವಿ ಅಭಿವೃದ್ಧಿ
ಯಶಸ್ವಿಯಾಗಿ ಅಭಿವೃದ್ಧಿ ಪಡಿಸಕ್ಕೋಸ್ಕರ ಇನ್ನೂ ಹೆಚ್ಚಿಗೆ ಶಕ್ತಿ ಕೊಡ್ಲಿ ಅಂತ ತಾಯಿ ಬೇಡ್ಕೊಂಡು ಇಡೀ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇವತ್ತು ಕೇಕ್ ಕಟ್ ಮಾಡಿಸಿ ಗ್ರಾಮಸ್ಥರಿಗೆಲ್ಲ ಅನ್ನದಾನ ಎಲ್ಲ ಏರ್ಪಡಿಸಿದೀವಿ. ಆದ್ರಿಂದ ಎಲ್ಲ ಎಲ್ಲ ಗ್ರಾಮಸ್ಥರು ನಮ್ಗೆ ಇವತ್ತು ಸಹಕರಿಸಿದ್ರಿಂದ ಅವ್ರಿಗೆಲ್ಲ ಧನ್ಯವಾದಗಳು. ಹಾಗೆ ಪ್ರೀತಮ್ ಗೌಡ್ರಿಗೂ ನಮ್ಮ ಧನ್ಯವಾದಗಳು.
ಏನೇನು ಇವತ್ತು ಹಮ್ಮಿಕೊಂಡಿದ್ದೀರಾ?
ಇವತ್ತು ಅದೇ ಅನ್ನದಾನ, ಕೇಕ್ ಕಟ್ ಮಾಡಿಸಿರೋದು, ಮಾರಮ್ಮ ತಾಯಿಯವ್ರಿಗೆ ಅಭಿಷೇಕ, ಆಂಜನೇಯವರಿಗೆಲ್ಲ ಪೂಜೆ ಎಲ್ಲ ಇಡ್ಸ್ಕೊಂಡು ಇವತ್ತು ಅವ್ರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಹೆಚ್ಚ- ಹೆಚ್ಚಿಗೆ ಬಂದು ಅಧಿಕಾರ ಸಿಕ್ಕಿ ಮುಂದಿನ ಪೀಳಿಗೆಯಿಂದ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾಗಿ ನಡೆದು ಅವ್ರು ನಮ್ಮನ್ನ ಮಾರ್ಗದರ್ಶಕ ಆಗಿ ಇರ್ಲಿ ಅಂತ ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರತಾಪ್ ಅಂತ. ಇದಕ್ಕೆಲ್ಲ ಮೇನ್ ಕಾರಣ ನಮ್ಮ ಗ್ರಾಮ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಂತ ರಂಗಸ್ವಾಮಿ ಅವರು, ಹಾಗೆ ಇಡೀ ಗ್ರಾಮಸ್ಥರು ಎಲ್ಲ ನಮ್ಮ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ನಿಮ್ಗೆ ಕೊಟ್ಟಿದ್ದಾರೆ.
ಈ ಸಂದರ್ಭದಲ್ಲಿ ಸ್ಥಳೀಯ ಬಿಜೆಪಿ ಮುಖಂಡರಾದ ಆನಂದ್ ಜೆಎಸ್, ಗೋವಿಂದ ನಾರಾಯಣ, ರಘು, ಪ್ರತಾಪ್ ಪಾಪು, ಮಧು ಶಿವ ಸೇರಿದಂತೆ ಗುಡ್ಡೇನಹಳ್ಳಿ ಗ್ರಾಮಸ್ಥರು ಮತ್ತು ಪ್ರೀತಂಗೌಡ ಅಭಿಮಾನಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು.